Uppinangady bus stand ಹತ್ತಿರ ಇರುವ ಹಸನ್ ಟವರ್ಸ್ನಲ್ಲಿ KESRI DURGA TEXTILES & READYMADES ಇದೀಗ ಹೊಸ ಮ್ಯಾನೇಜ್ಮೆಂಟ್ನೊಂದಿಗೆ ಮತ್ತೆ ಶುಭಾರಂಭಗೊಂಡಿದೆ. ಮಾಜಿ ಶಾಸಕರಾದ ಸಂಜೀವ ಮಠಂದೂರು ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ಇದೇ ವೇಳೆ ಮಳಿಗೆಯ ಮಾಲಕರಾದ ಡಿ ಪುಕ್ರಂ, ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನ ಉಪ್ಪಿನಂಗಡಿಯ ಮಾಜಿ ಅಧ್ಯಕ್ಷ ಕರುಣಾಕರ ಸುವರ್ಣ, ಉಪ್ಪಿನಂಗಡಿ ಶ್ರೀರಾಮ ಶಾಲೆಯ ಸಂಚಾಲಕರಾದ ಯುಜಿ ರಾಧಾ, ಉಪ್ಪಿನಂಗಡಿ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಪಿಡಿ ಕೋಸ್ತಾ, ಉಪಾಧ್ಯಕ್ಷ ಶಬೀರ್ ಕೆಂಪಿ, ಹಸನ್ ಟವರ್ಸ್ನ ಮಾಲಕರಾದ ಕೆ ಮೊಹಮ್ಮದ್ ಇಕ್ಬಾಲ್, ಕೆನರಾ ಬ್ಯಾಂಕ್ ನಿವೃತ್ತ ಮ್ಯಾನೇಜರ್ ಬಿ ಮೊಹಮ್ಮದ್ ಅಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಶುಭಾರಂಭದ ಪ್ರಯುಕ್ತ ಇಂದಿನಿಂದ ಮೇ 31ರವರೆಗೆ ಪ್ರತಿ ಖರೀದಿಗೆ ಶೇ 20ರಷ್ಟು ಡಿಸ್ಕೌಂಟ್ ಇರಲಿದೆ. ಇನ್ನು ಹೊಸ ಸ್ಟಾಕ್ನೊಂದಿಗೆ ಮತ್ತೆ ಶುಭಾರಂಭಗೊಂಡಿರುವಂತಹ KESRI DURGA TEXTILES & READYMADESನಲ್ಲಿ ಪುರುಷರ, ಮಹಿಳೆಯರ ಮತ್ತು ಮಕ್ಕಳ ಎಲ್ಲಾ ತರಹದ ವಿವಿಧ ಮಾದರಿಯ ಸಿದ್ಧ ಉಡುಪುಗಳು ಡೈರೆಕ್ಟ್ ಫ್ಯಾಕ್ಟರಿ ರೇಟಲ್ಲಿ ಲಭ್ಯವಿದೆ.
ಸಂಕೇತ ದೀಪ. ದೀಪ ಪ್ರಜ್ವಲಿತವಾದಾಗ ಹೊರಹೊಮ್ಮುವಂತಹ ಪ್ರಭೆ ಅದು ದೈವೀಭಾವ. ಈ ಜವಳಿ ಉದ್ಯಮದಲ್ಲಿ ಅತ್ಯಂತ ಹೆಸರುವಾಸಿಯಾಗಿ ಮುಂದುವರಿಯಲಿ ಡಿ ಪುಕಾರಾಮ್ ಸರ್ ಅವರ ಮಾಲಕತ್ವದ ಕೆಶ್ರೀ ದುರ್ಗಾ. ವಿಶಿಷ್ಟ ದೃಷ್ಟಿಕೋನ, ಕಲಾತ್ಮಕ ಅಭಿವ್ಯಕ್ತಿ, ಸ್ಪಷ್ಟ ಅಂತಃಪ್ರಜ್ಞೆ ಹೊಂದಿರುವಂತಹ ಮಾಲಕ ವರ್ಗ ತಳಮಟ್ಟದಲ್ಲಿರುವಂತಹ ಗ್ರಾಹಕ ಬಂಧುಗಳಿಗೆ ನಿತ್ಯ ಸಂಜೀವಿನಿಯಾಗಿ ಹರಿದು ಬರಲಿ ಎಂಬುದು ನಮ್ಮ ಆಶಯ. ದೀಪ ಪ್ರಜ್ವಲಿತವಾದಾಗ ಹೊರಹೊಮ್ಮಿದಂತಹ ಈ ಪ್ರಭೆ ಈ ಸಂಸ್ಥೆಯನ್ನು ಬೆಳಗುವಂತಹ ದಿವ್ಯ ಪ್ರಭೆಯಾಗಲಿ. ಜವಳಿ ಉದ್ಯಮದಲ್ಲಿ ಪುಕಾರಾಮ್ ಜಿ ಅವರು ಅತ್ಯಂತ ಹೆಸರುವಾಸಿ ವರ್ತಕರಾಗಿ ಹೊರಹೊಮ್ಮಲಿ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ಸಹಕರಿಸಿದಂತಹ ಸರ್ವರಿಗೂ ಕೂಡ ಸನ್ಮನಗಳನ್ನ ಅರ್ಪಿಸ್ತಾ ಇದ್ದೇವೆ. ಪ್ರಜ್ವಲಿಸುವ ದೀಪವು ಹೇಗೆ ಹಲವು ಪಾಪಗಳನ್ನು ಪರಿಹರಿಸುವುದು, ಹಾಗೆಯೇ ಈ ಸಂಸ್ಥೆ ಉಚ್ಛ್ರಾಯ ಸ್ಥಿತಿಗೆ ಏರುವಲ್ಲಿ ಕೂಡ ಜಾಜ್ವಲ್ಯಮಾನವಾದಂತಹ ಈ ದೀಪ ಸಹಕಾರಿಯಾಗಲಿ ಅಂತ ಹೇಳುತ್ತಾ, ತಮ್ಮ ಅಮೃತ ಹಸ್ತಗಳಿಂದ ಈ ಒಂದು ಸಂಸ್ಥೆಯನ್ನು ಪುನರುದ್ಘಾಟನೆ ಮಾಡಿದವರು, ತಮ್ಮ ಅಮೃತ ಹಸ್ತಗಳಿಗೆ ವೇದಿಕೆಯ ಸಮಸ್ತರನ್ನ ಜತೆಯಾಗಿಸಿ ದೀಪವನ್ನ ಉದ್ಘಾಟಿಸಿದವರು, ಈ ಕಾರ್ಯಕ್ರಮವನ್ನು, ಈ ಸಂಸ್ಥೆಯನ್ನು 5 ವರ್ಷಗಳ ಹಿಂದೆ ಕೂಡ ಉದ್ಘಾಟನೆ ಮಾಡಿದಂಥವರು ನಮ್ಮೆಲ್ಲರ ನೆಚ್ಚಿನ ಆದರಣೀಯ ಶ್ರೀಯುತ ಸಂಜೀವ ಮಠಂದೂರು ಸರ್ ಅವರು. ಸರ್, ವೇದಿಕೆಯಿಂದ ಉದ್ಘಾಟನಾ ಭಾಷಣದ ಸುಸಮಯ ನಮ್ಮೆಲ್ಲರಿಗಾಗಿ.
ಅಂದ ಕೂಡಲೇ ನಮಗೆ ಸನಾತನ ಹಿಂದೂ ಧರ್ಮದ ನೆನಪಾಗ್ತದೆ. ಸನಾತನ ಹಿಂದೂ ಧರ್ಮದ ಸಂಕೇತವೇ ಕೇಸರಿ. ದುರ್ಗೆ ಅಂದ ಕೂಡಲೇ ಹಿಂದೂ ಧರ್ಮದ ಶಕ್ತಿಯ ಸಂಕೇತ. ಹಾಗೆ ಕೇಸರಿ ಮತ್ತೆ ದುರ್ಗೆ ಸೇರಿದರೆ ಇಡೀ ಹಿಂದೂ ಸಮಾಜ ಒಟ್ಟಾಗಿ ಒಂದಾಗಿ ಬಹುಶಃ ಈ ಒಂದು ಕೇಸರಿ ದುರ್ಗ ವಸ್ತ್ರ ಭಂಡಾರವನ್ನು ಬೆಂಬಲಿಸ್ತದೆ ಅಂತ ಹೇಳುವಂಥ ಒಂದು ಸಂಕೇತ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ದುರ್ಗಾ ಇರುವಂಥ ಹೆಸರು ಇವತ್ತು ಮತ್ತೆ ಕೇಸರಿ ದುರ್ಗ ಆಗಿದೆ. ಶ್ರೀಕೃಷ್ಣ ಭಗವಂತ ಹೇಳ್ತಾನೆ, ಪರಿವರ್ತನೆ ಜಗದ ನಿಯಮ ಅಂತೇಳಿ. ಜಗತ್ತಿನಲ್ಲಿ ಆಗಾಗ ಪರಿವರ್ತನೆಗಳು ಬೇಕಂತೆ. ಹಾಗೆ ವಸ್ತ್ರ ಭಂಡಾರದಲ್ಲಿ ಪರಿವರ್ತನೆಗಳು. ನಾನು ವಸ್ತ್ರವನ್ನು ಧರಿಸಬೇಕಿದ್ರು ಏನು ಕಲರ್ಫುಲ್ ಡ್ರೆಸ್ಸನ್ನು ಬದಲಾವಣೆ ಮಾಡಿಕೊಂಡು ನಾನು ಆಗಾಗ ಧರಿಸಿದಾಗ ಜನ ನನ್ನನ್ನು ನೋಡ್ತಾರೆ, ನನಗೊಂದು ಆಕರ್ಷಣೆ ಬರ್ತದೆ. ನಾನು ನಿತ್ಯ ಒಂದೇ ಡ್ರೆಸ್ಸನ್ನು ಹಾಕಿದರೆ ಜನ ಯಾರು ನನ್ನನ್ನು ಗಮನಿಸುವುದಿಲ್ಲ. ಹಾಗೆ ಇವತ್ತು ಈ ಒಂದು ವಸ್ತ್ರ ಭಂಡಾರದಲ್ಲಿ ಕೂಡ ಒಂದಷ್ಟು ಬದಲಾವಣೆಯನ್ನು ತಂದು, ಮಾಲಕತ್ವದ ಬದಲಾವಣೆಯು ಒಳಗೆ ಇಲ್ಲಿಯ ಆ ಒಂದು ಆಂತರಿಕ ಬದಲಾವಣೆಯನ್ನು ಕೂಡ ಮಾಡಿ ಇವತ್ತು ಮತ್ತೊಮ್ಮೆ ಉಪ್ಪಿನಂಗಡಿಯ ಜನತೆಗೆ ಇದರಲ್ಲಿ ಒಂದು ಹೊಸತನವನ್ನು ಪರಿಚಯಿಸುವಂಥ ಕೆಲಸವನ್ನು ತುಕಾರಾಮ್ ಅವರು ಮಾಡಿದ್ದಾರೆ.
ಅನ್ನುವಂತಹ ಈ ಒಂದು ಸಂಸ್ಥೆ ಉಪ್ಪಿನಂಗಡಿಯಲ್ಲಿ ಮನೆ ಮಾತಾಗಿರುವಂತಹ ಈ ಸಂಸ್ಥೆ ಯಾವುದೋ ಒಂದು ಕಾರಣಾಂತರದಿಂದ ನಮ್ಮ ಮೋಹನ್ ಅವರು ಇದನ್ನು ಇನ್ನೊಂದು ವ್ಯಕ್ತಿಗೆ ಹಸ್ತಾಂತರ ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಯು ಇಲ್ಲಿ ಎಲ್ಲ ಒಂದು ಜನರಿಗೂ ಒಂದು ಉತ್ತಮವಾದಂತಹ ಸೇವೆಯನ್ನು ಕೊಡುವಂತಾಗಲಿ, ಇಲ್ಲಿ ಬಂದಂತಹ ಎಲ್ಲ ಗ್ರಾಹಕರಿಗೂ ಸಂತೃಪ್ತಿ ಆಗುವಂತಾಗಲಿ, ಮೋಹನ್ ಚೌಧರಿಯವರ ಎಲ್ಲ ಮನಸ್ಸಿನ ಆಸೆ ಆಕಾಂಕ್ಷೆಗಳು ನೆರವೇರಲಿ ಅನ್ನುತ್ತಾ ಹೇಳುತ್ತಾ ಈ ಒಂದು ಸಂಸ್ಥೆಯು ಉತ್ತರೋತ್ತರವಾಗಿ ಬೆಳಗಲಿ ಎಂದು ದೇವರಲ್ಲಿ ಆಶೀರ್ವದಿಸುತ್ತಾ ನನ್ನ ಈ ಮಾತುಗಳನ್ನು ನಿಲ್ಲಿಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.